ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ, ಶೇರ್ ಮಾಡಿ. ನಿನ್ನ ಜೊತೆ ನನ್ನ ಕತೆ ಅನ್ನೋ ಧಾರಾವಾಹಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ, ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಶ್ರವಣ್ಗೆ ಕೋಪ ಬಂದಿರ್ತೈತಲ್ವ, ಅಜಿತನ ಮಾತು ಕೇಳಿಬಿಟ್ಟು ಅವ್ರ ಅಕ್ಕನಿಗೆ ಹೇಳ್ತಾಳೆ, ಅಕ್ಕ ಇವನು ಇದೇ ರೀತಿ ಮಾಡ್ತಾಯಿದ್ರೆ ನಾನು ನನ್ನ ಮಗಳು ಮನೆ ಬಿಟ್ಟು ಹೋಗ್ತಾ ಇರ್ತೀವಿ ನೋಡು ಅಂತ ಹೇಳ್ಬಿಟ್ಟು ಹೇಳಿದಾಗ ಅವಳಿಗೆ ತುಂಬಾ ಗಾಬರಿ ಆಗುತ್ತೆ. ಆಗ ಅಜಿತ, ಯಾಕೋ ನೀನು ಈ ರೀತಿ ಮಾತಾಡ್ತೀಯಾ, ಈ ರೀತಿ ಮಾತಾಡಿದರೆ ನನಗೆ ತುಂಬಾ ಹೆದರಿಕೆ ಆಗುತ್ತೆ ಕಣೋ, ಎಲ್ಲ ಸರಿ ಹೋಯ್ತು ಅನ್ನೋಷ್ಟರಲ್ಲಿ ಯಾಕೋ ಹಿಂಗೆ ಮಾತಾಡ್ತೀಯಾ ಅಂತ ಹೇಳ್ಬಿಟ್ಟು ಹೇಳಿದಾಗ, ಎಲ್ಲರೂ ನಂಬಿದ್ದೀರ, ಆದರೆ ನಾನು ಅಶ್ವಿನಿನ ಮನಸ್ವಿನಿ ಅಂತ ಹೇಳ್ಬಿಟ್ಟು ನಂಬಿಲ್ಲ, ಅವಳು ಅಶ್ವಿನಿನೇ ಅಂತ ಹೇಳ್ಬಿಟ್ಟು ನಾನು ಪ್ರೂವ್ ಮಾಡ್ತೀನಮ್ಮ. ಈ ಹಿಂದೆ ಶ್ರವಣ್ ಮಾವ ಕೂಡ ಪೊಲೀಸ್ ಆಫೀಸರೇ, ಆದರೆ ದೊಡ್ಡ ಮಾವ ಯಾವಾಗ ಸತ್ತೋದ್ರು ಆವಾಗಲಿಂತ್ರ ಅವರು ಡಿಸಪಾಯಿಂಟೆಡ್ ಆಗಿದ್ದಾರೆ. ಹಾಗಾಗಿ ಅವ್ರನ್ನೆಲ್ಲರೂ ಬ್ಲೈಂಡಾಗಿ ನಂಬೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಫ್ಯಾಮ್ಲಿಯವ್ರನ್ನ. ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ಅವ್ರೇನು ಕೋಪ ಮಾಡ್ಕೊಂಡ್ರೆ ನನಗೇನು ಬೇಜಾರಿಲ್ಲಮ್ಮ, ಆದರೆ ನಾನು ಮಾತ್ರ ಮನಸ್ವಿನಿ ಅಲ್ಲ ಅಶ್ವಿನಿನೇ ಅಂತ ಹೇಳ್ಬಿಟ್ಟು ಕಂಡುಹಿಡಿತೀನಿ ಅಂತ ಹೇಳ್ಬಿಟ್ಟು ರೂಮ್ಗೆ ಹೋಗಿ ರೆಡಿ ಆಗ್ತಾ ಇರ್ತಾನೆ ಸ್ಟೇಷನ್ಗೆ ಹೋಗೋಕ್ಕೆ. ಆಗ ರೆಡಿ ಆಗಿಬಿಟ್ಟು, ಭೂಮಿ ನಾನು ಹೋಗಿ ಬರ್ತೀನಿ, ನೀನು ರೆಸ್ಟ್ ಮಾಡು ಅಂತ ಹೇಳಿದಾಗ, ಇಲ್ಲ ಸಾಹೇಬ್ರೆ ನಾನು ಬರ್ತೀನಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಅಷ್ಟರಲ್ಲಿ ಅಜಿತ್ಗೆ ಕಾಲ್ ಬರುತ್ತೆ. ಹಾಗಾಗಿ ಫೋನ್ ಬಂದಾಗ ಅದು ಸಾಕ್ಷಿದೇ ಆಗಿರುತ್ತದೆ. ಸಾಕ್ಷಿ ಅಂತಾಳೆ, ಏನು ಅಜಿತ್ ನೀನು ನಮ್ಮಪ್ಪನ ಅರೆಸ್ಟ್ ಮಾಡಿದ್ದೀನಿ ಅಂಥೇಳಿ ತುಂಬ ಬೀಗಬೇಡ, ಇದೇ ನಿಮ್ಗೆ ಒಂದು ಕಾಲ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾಳೆ. ಹಾಗಾಗಿ ಅಂತ ನನಗೆ ಚಾಲೆಂಜ್ ಮಾಡಿದವರೆಲ್ಲರೂ ಜೈಲಲ್ಲಿ ಇದ್ದಾರೆ, ಯಾರು ನಿಮ್ಮಪ್ಪ ಅದರಲ್ಲಿ ಒಬ್ಬರು ನಿಮ್ಮಪ್ಪ ಕೂಡ, ನಿನಗೂ ಹೇಳು ತುಂಬ ಆಸೆ ಇದ್ದರೆ ಹಾಕ್ತೀನಿ ಹೋಗಿ ಕೊಡೋಣ ಅಂತ ಹೇಳ್ತಾರೆ. ಅದೆಲ್ಲ ನಿನ್ನ ಕನಸು ಕಣೋ, ನಾನು ಮಾತ್ರ ಮತ್ತೆ ಬರ್ತೀನಿ ನಿಮ್ಮ ಮೇಲೆ ಸೇಡು ತೀರಿಸ್ಕೊಳೋದಕ್ಕೆ, ನಿಮ್ಮ ಫ್ಯಾಮ್ಲಿನೆಲ್ಲ ಬೀದಿಗೆ ತರ್ತೀನಿ ನೋಡು, ಏನು ಗತಿ ಇಲ್ಲದೆ ಇರೋ ಥರ ಮಾಡ್ತೀನಿ ನಿಮಗೆ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಹೌದಾ, ಹಾಗಾದರೆ ಬಾ ನೋಡೋಣ ಅಂತ ಹೇಳ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾನೆ. ಆದರೆ ಒಂದು ವಿಷಯ ನಿಮಗೆ ಹೇಳಬೇಕು, ನೀವೆಲ್ಲ ನನಗೆ ನಮ್ಮ ಅಪ್ಪಗೆ ಅರೆಸ್ಟ್ ಮಾಡೋಕ್ಕೆ ಬರ್ತೀನಿ ಅನ್ನೋದು, ಮತ್ತು ಧರಣಿ ಕಳಿಸಿ ಭೂಮಿನ ನೀನು ನಮ್ಮ ಮನೆಗೆ ಧರಣಿ ಕಳಿಸಿರೋದು ಎಲ್ಲ ಹೇಗೆ ಗೊತ್ತಾಯಿತು ಅಂತ ನಿನಗೆ ಅನ್ನಿಸ್ತಾ ಇಲ್ವಾ? ನಿನ್ಕಿನ್ನ ಮುಂಚೆ 10 ಹೆಜ್ಜೆ ನಮಗೆ ಮುಂದೆನೇ ಗೊತ್ತಾಗುತ್ತೆ, ಅದಕ್ಕೆ ತಾನೇ ನಿಮ್ಮ ಅಪ್ಪನ ಕರೆಸ್ಕೊಂಡು ನಾವು ನಮ್ಮಪ್ಪ ಅವಮಾನ ಮಾಡಿದ್ದು, ನೀನು ನಮ್ಮಪ್ಪನ ಅರೆಸ್ಟ್ ಮಾಡೋಕ್ಕೆ ಬರ್ತೀನಿ ಅಂದಕ್ಕೆ ನಾನು ಎಸ್ಕೇಪ್ ಆಗಿರೋದು ತಾನೇ ಅಂತ ಹೇಳ್ಬಿಟ್ಟು ಸಾಕ್ಷಿ ಹೇಳ್ತಾ ಇರ್ತಾಳೆ. ಹೌದಾ, ಇದನ್ನೆಲ್ಲ ನಿನ್ಗೆ ಯಾರು ಹೇಳಿದ್ರು ಅಂತ ಹೇಳಿದಾಗ, ಇನ್ನು ಯಾರು ಹೇಳಿದ್ರು ಅಂತ ಅಂದ್ಕೊಂಡು ಯೋಚನೆ ಮಾಡ್ತಿದ್ದೀವ, ನಿನ್ನ ಪ್ರಾಣ ಸ್ನೇಹಿತ ಸತ್ಯ ಅಂತಲೇ ಹೇಳ್ತಾಳೆ. ಹಾಗಾದರೆ ನೀನೇನೇ ಹೇಳಿದ್ರು ನಾನು ನಮ್ಮ ಸತ್ಯಣ್ಣನ ಬಗ್ಗೆ ನಂಬೋದಿಲ್ಲ, ನಮ್ಮಿಬ್ಬರನ್ನ ನೀನು ದೂರ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾನೆ. ಹೌದಾ, ಹಾಗಾದರೆ ಹೋಗಿ ಕೇಳು, ಈಗ ಇಷ್ಟು ದಿನ ನಮಗೆ ಇನ್ಫಾರ್ಮ್ ಆಗಿದ್ದರು ಯಾರು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಕುಂತು ಯೋಚನೆ ಮಾಡು, ಆದರೆ ಎಲ್ಲಿಂದ ಹೇಗೆ ನಮಗೆ ಇನ್ಫಾರ್ಮರ್ ಆದರು ಅಂತ ಹೇಳ್ಬಿಟ್ಟು ನಿನಗೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅದನ್ನೆಲ್ಲ ಫೋನ್ ಮಾಡಿ ಕಟ್ ಮಾಡಿಬಿಟ್ಟು ಹಾಲಿಗೆ ಬರ್ತಾ ಇರ್ತಾರೆ. ಹಾಲಲ್ಲೇ ಎಲ್ಲ ಇರ್ತಾರೆ, ಸತ್ಯಣ್ಣ ಕೂಡ ಇರ್ತಾನೆ. ಸತ್ಯಣ್ಣ ಸತ್ಯಣ್ಣ ಅಂತ ಅಂದ್ಕೊಂಡು ಅಜಿತ ಬರ್ತಾ ಇರ್ತಾನೆ.
ನೋಡಿ, ಆ ರಾಣನ ಮಗಳು ಸಾಕ್ಷಿ ಫೋನ್ ಮಾಡಿಬಿಟ್ಟು ನಮಗೆ ಮುಂಚೆನೇ ಎಲ್ಲ ಗೊತ್ತು ಮಾಡ್ತಾ ಇರೋದು, ನಮಗೆ ಇನ್ಫಾರ್ಮರ್ ಆಗಿರೋದು ನಿನ್ನ ಬೆಸ್ಟ್ ಫ್ರೆಂಡ್ ಸತ್ಯನೇ ಅಂತ ಹೇಳ್ಬಿಡ್ತಾಳೆ. ಅವಳು ಏನಾದರೂ ಹೇಳಿಬಿಟ್ರೆ ನಾವು ನಂಬಿಡ್ತೀವ ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾ ಇರ್ತಾನೆ. ಆಗ ಭೂಮಿ ಕೂಡ ಅವಳು ನಮ್ಮ ಸತ್ಯನ ಅವಳಿಗೆ ಇನ್ಫಾರ್ಮರ್ಮ, ಇದು ನಂಬೋದಾ, ಎಂಥ ಹಸಿ ಸುಳ್ಳು ಇದು ಅಂತ ಹೇಳ್ಬಿಟ್ಟು ಭೂಮಿ ಕೂಡ ಹೇಳ್ತಾ ಇರ್ತಾಳೆ. ಆಗ ಅಜಿತ ನೋಡಿ ಅವಳು ಹೇಳೋದು ನಂಬೋಕ್ಕಾಗಲ್ವಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ ಸತ್ಯನ ಪೆನ್ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ಪೆನ್ನ ಇದ್ಯಾಕು ಅಂತ ಹೇಳಿದಾಗ ಸುಮ್ಮನೆ ಕೊಡು ಅಂತ ಹೇಳ್ಬಿಟ್ಟು ಹೇಳಿದಾಗ ಅಜಿತನ ಕೈಗೆ ಬಂದ ತಕ್ಷಣ ಇದು ಪೆನ್ ಥರ ಇರೋ ಹಿಡನ್ ಕ್ಯಾಮ್ರಾ ಅಂತ ಹೇಳ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾನೆ. ಏನು ಹಿಡನ್ ಕ್ಯಾಮ್ರಾನ? ಆಗ ಶ್ರವಣು ಇದನ್ನೆಲ್ಲ ಇದು ಮಾಡಿ ರಿಮೋಟ್ ಕಂಟ್ರೋಲಲ್ಲಿ ಒಂದು ಜಾಗದಲ್ಲಿ ಏನು ನಡೆಯುತ್ತೆ ಅಂಥೇಳಿ ನಾವು ಕೂತಲ್ಲೇ ಎಲ್ಲ ನೋಡ್ಬೋದು ಅಂತೇಳ್ಬಿಟ್ಟು ಶ್ರವಣ್ ಹೇಳಿದಾಗ ಕರೆಕ್ಟ್ ಅಂತ ಹೇಳ್ಬಿಟ್ಟು ಅಜಿತ್ ಹೇಳ್ತಾನೆ. ಹಾಗಾದರೆ ಇಷ್ಟು ದಿನ ನಮಗೆ ಇನ್ಫಾರ್ಮರ್ ಆಗಿದ್ದು ಸತ್ಯಣ್ಣನ, ಸತ್ಯಣ್ಣ ನಿನಗೆ ಈ ಪೆನ್ ಯಾರು ಕೊಟ್ಟರು ಅಂತ ಹೇಳ್ಬಿಟ್ಟು ಹೇಳಿದಾಗ ಹೇಳಲ್ಲ. ಆವಾಗ ಜೋರಾಗಿ ಕಿರ್ಚ್ಕೊಂಡು ಅಜಿತ ಸತ್ಯಣ್ಣ ಯಾರು ಕೊಟ್ಟರು ಅಂತ ಹೇಳಿದಾಗ ಅದೇ ಸಾಕ್ಷಿ ನನ್ನ ಫ್ರೆಂಡು ಅಂತ ಹೇಳಿದ್ನಲ್ಲ ಅವರು ಅಂತ ಹೇಳಿದಾಗ, ಹಾಗಾದರೆ ಈ ರಾಣನ ಮಗಳು ಸಾಕ್ಷಿನೂ ಮತ್ತು ನಿನ್ನ ಫ್ರೆಂಡ್ ಸಾಕ್ಷಿನೂ ಬೇರೆ ಬೇರೆನಾ ಅಂತ ಹೇಳ್ಬಿಟ್ಟು ಅಜಿತ ಕೇಳ್ತಾ ಇರ್ತಾನೆ. ಆಗ ಅವನಿಗೆ ಮುಂಚೆ ಅದು ಗೊತ್ತಿರಲ್ಲ, ಬೇರೆ ಬೇರೆನೇ ಅಂದ್ಕೊಂಡಿರ್ತಾನೆ. ಬಟ್ ಅವನಿಗೆ ಆಮೇಲೆ ಸತ್ಯಣ್ಣನಿಗೆ ಗೊತ್ತಿರ್ತೈತಲ್ವ ರಾಣನ ಮಗಳೇ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾನೆ. ಆಗ ಇದನ್ನು ಅವಳು ಕೊಟ್ಟು ನಿನ್ನ ಗೊತ್ತಿಲ್ಲದೇ ನೀನು ಎಲ್ಲ ನಮಗೆ ತಪ್ಪು ಮಾಡಿಬಿಟ್ಟಿದ್ಯಾ ಅಂತ ಹೇಳ್ಬಿಟ್ಟು ಅಜಿತ್ ಬೈತಾ ಇರ್ತಾನೆ. ಈ ಕಡೆ ದೇವಯಾನಿ ಕೂಡ ಬಾಯಿ ಹಾಕ್ಬಿಟ್ಟು ಹಾಗಾದರೆ ಈ ಅಜಿತ ಏನೇನು ನಿನ್ಗೆ ಅದು ಪೆನ್ ಯಾವಾಗ ಕೊಟ್ಟರು ಅವರು ಅಂತ ಹೇಳ್ಬಿಟ್ಟು ಕೇಳ್ತಾರೆ ಅಜಿತ. ಆಗ ಸತ್ಯಣ್ಣ ಹೇಳ್ತಾನೆ, ಭೂಮಿನ ನಾವು ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡಿ ಬಂದ್ವಲ್ಲ, ಆಗ ಸಾಕ್ಷಿ ನಮಗೆ ಕರೆದ್ಬಿಟ್ಟು ಗಿಫ್ಟ್ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾಳೆ ಅಂತ ಹೇಳ್ಬಿಟ್ಟು ಸತ್ಯಣ್ಣ ಹೇಳ್ತಾನೆ. ಆಗ ಅವರು ಹಾಗಾದರೆ ಕೂತಲ್ಲೇ ಸಾಕ್ಷಿ ಮತ್ತು ರಾಣ ಎಲ್ಲ ನೋಡಿದ್ದಾರೆ, ರಾಣನ ಅರೆಸ್ಟ್ ಮಾಡೋಕ್ಕೆ ಬರ್ತೀನಿ ಅಂತ ಅನ್ನೋದು ಗೊತ್ತಾಗಿ ಅಥವಾ ಮತ್ತು ನಾವು ಅಲ್ಲಿ ಧರಣಿ ಕುಂತಾಗ ಏನೆಲ್ಲ ಮಾಡಬೇಕು ಅನ್ನೋದು ಎಲ್ಲ ವಿಷಯನೂ ಅವ್ನಿಗೆ ಗೊತ್ತಾಗಿದೆ ಅಂತ ಹೇಳ್ಬಿಟ್ಟು ದೇವಯಾನಿ ಹೇಳ್ತಾಳೆ. ಹಾಗಾದರೆ ಅವನು ಅವ್ರ ಮನೆಗೆ ನೀನು ಹೋಗ್ತೀಯಾ ಅಂತ ಹೇಳ್ಬಿಟ್ಟು ನಮ್ಮ ರಾಮನ್ನ ಅವ್ರ ಮನೆಗೆ ಕರೆಸ್ಕೊಂಡು ಬಟ್ಟೆ ಎಲ್ಲ ಬಿಚ್ಚಿ ಬೀದಿಲಿ ಮೆರವಣಿಗೆ ಮಾಡಿ ಅವಮಾನ ಮಾಡಿರೋದಾ ಅಂತ ಹೇಳ್ಬಿಟ್ಟು ದೇವಯಾನಿ ಅಳ್ತಾ ನಾಟಕ ಮಾಡ್ತಾ ಹೇಳ್ತಾ ಇರ್ತಾಳೆ. ಹಾಗಾದರೆ ಸತ್ಯ, ಇದಕ್ಕೆಲ್ಲ ಕಾರಣ ನೀನಾ? ನೀನಿಷ್ಟು ನಂಬಿಕೆ ದ್ರೋಹಿ ಮಾಡ್ತೀಯ ಅಂತ ನಾವು ಅಂದ್ಕೊಂಡಿರಲಿಲ್ಲ ಕಣೋ ಸತ್ಯ ಅಂತೇಳ್ಬಿಟ್ಟು ಅಳ್ತಾನೆ ಎಲ್ಲನೂ ಸತ್ಯನ ಮೇಲೆ ಹಾಕಿ ಒಟ್ಟು ಅಜಿತ್ನಿಂದ ಅವನ್ನ ದೂರ ಮಾಡ್ಬೇಕಂತ ಹೇಳ್ಬಿಟ್ಟು ಮಾತಾಡ್ತಾ ಇರ್ತಾಳೆ. ನಮ್ಮ ಫ್ಯಾಮ್ಲಿಗೆ ನೀನು ನಮ್ಮ ಮಗ ಆಗಿದ್ದೀಯಲ್ಲೋ, ನಮ್ಮ ಫ್ಯಾಮ್ಲಿಗೆ ನಂಬಿಕೆ ದ್ರೋಹ ಮಾಡಿಬಿಟ್ಟಿಯಲ್ಲೋ ಅಂತ ಹೇಳ್ಬಿಟ್ಟು ಅಳ್ತಾ ಇರ್ತಾಳೆ ದೇವಯಾನಿ.
ಆಗ ಸತ್ಯನೇ ಹೇಳ್ತಾಳೆ, ಇದ್ರ ಬಗ್ಗೆ ನನಗೇನು ಗೊತ್ತಿಲ್ಲ, ಜಸ್ಟ್ ಇದು ಪೆನ್ ಅಂದ್ಕೊಂಡೆ, ಅದೇ ಅದರಲ್ಲಿ ಕ್ಯಾಮ್ರಾ ಇದೆ ಅಂತ ನನಗೆ ಇವಾಗಲೇ ಗೊತ್ತಾಗಿರೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಕಡೆ ಅಜಿತ್ ಅವ್ರ ಅಪ್ಪ ಕೂಡ ಹೇಳ್ತಾರೆ, ಏನೋ ನೀನು ನಮ್ಮ ಮನೆ ಮಗ ಅಂದ್ಕೊಂಡಿದ್ವಿ, ನಮಗೆ ಈ ಥರ ಮಾಡಿಬಿಟ್ಟಿಯಲ್ಲೋ ಅಂತ ಹೇಳ್ಬಿಟ್ಟು ಅವರು ಕೂಡ ಬೈತಾ ಇರ್ತಾರೆ. ಆಗ ಅಜಿತ್ ಹೇಳ್ತಾನೆ, ಗೊತ್ತೇನೋ ಗೊತ್ತಿಲ್ಲದೇನೋ ನೀನು ಅಪ್ಪನ್ನ ಅವ್ರು ಅವ್ರ ಮನೆಗೆ ಹೋಗೋ ಥರ ಮಾಡಿ ಅವಮಾನ ಮಾಡಿರೋ ಥರ ಆಗಿದೆ ಸತ್ಯಣ್ಣ. ಈಗ ನಿನ್ನ ನಾನು ಇದರ ಕೇಸ್ ಹಾಕಿಬಿಟ್ಟು ಅರೆಸ್ಟ್ ಮಾಡ್ಬೋದು, ನೀನು ಗೊತ್ತಿಲ್ಲದೆ ಇನ್ಫಾರ್ಮರ್ ಕೊಟ್ಟಿಯಲ್ಲ ಅವರಿಗೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ.